Hey guys, welcome back to the channel The Random Couple. I'm Reema and Elton ಅಲ್ಲೂ ಹೊರಗಡೆ ಹೋಗಿದ್ದಾನೆ. ಸೊ ಯಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ನಿಮ್ಮೆಲ್ಲ ಲೈಫಲ್ಲಿ ನಿಮ್ಮೆಲ್ಲರ ಲೈಫಲ್ಲಿ ನಿಮ್ಮ ಎಲ್ಲ ಕನಸುಗಳು ನನಸಾಗಲಿ ಈ ವರ್ಷ ಅಂತ ನಾನು ಆಶಿಸ್ತೇನೆ. ಜೊತೆಗೆ ನಾನು ಅಂದ್ಕೊಂಡಿದ್ದೇನೆ ಡೈಲಿ ವಿಡಿಯೋ ಶೂಟ್ ಮಾಡಿ ವೀಕ್ಲಿ vlogs ಹಾಕೋಣ ಅಂತ. ಸೊ ಯಾ ಕಪಲ್ vlogs ನಂದು ಎಲ್ಟನ್ದು. ಸೊ ಅವನು ಲೈಫಲ್ಲಿ ಏನು ಮಾಡ್ತಿದ್ದಾನೆ ಡೈಲಿ, ನಾನು ಏನು ಮಾಡ್ತಿದ್ದೇನೆ, ಅದನ್ನೆಲ್ಲ ಒಂದು ಜಾಯಿನ್ ಮಾಡಿಬಿಟ್ಟು ಒಂದು ವೀಕ್ಲಿ vlog ಅಪ್ಲೋಡ್ ಮಾಡೋಣ ಅಂತ ಇವತ್ತು ನಾನು ಅಂದ್ಕೊಂಡಿದ್ದೇನೆ. ಸೊ let's see. Actually ನಾನು ನಿನ್ನೆನೂ ಶೂಟ್ ಮಾಡಿದ್ದೆ, ನಿನ್ನೆ ಮಾಡ್ತೀನಿ ಅಂತ. ಸೊ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಿನ್ನೆ ಏನು ಶೂಟೇ ಮಾಡಿಲ್ಲ. ಸೊ ಇವತ್ತಿಂದ ಆಬ್ವಿಯಸ್ಲಿ ನಾನು ಮಾಡ್ತೀನಿ. So yeah, let's get going.
ಹೊಸ ವರ್ಷ, ಹೊಸ ಹುರುಪು, ಹೊಸ ಹುಮ್ಮಸ್ಸಿಂದ ಯೋಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ ಅಷ್ಟೇ, ನೋಡ್ತೀನಿ ಎಷ್ಟು ದಿನ ನಾನು ಮಾಡೋಕ್ಕಾಗತ್ತೆ ಅಂತ. ನನಗಂತೂ ನನ್ನ ಮೇಲೇ ಭರವಸೆ ಇಲ್ಲ. ಓಕೆ, ನಾನು ಆ್ಯಕ್ಚುಲಿ ಫಸ್ಟಿಗೆ ಕ್ರಂಚಸ್ ಮಾಡಿದೆ, ಅದಾದ ನಂತರ ಸ್ಟ್ರೆಚಿಂಗ್ ಮಾಡಿದೆ. ಸೊ ನಾವು ಆ್ಯಕ್ಚುಲಿ ವರ್ಕ್ ಮಾಡೋಕ್ಕೆ ಕೂತ್ಕೊಳ್ಳುವಾಗ ಯಾವತ್ತೂ ನನಗೆ ಬ್ಯಾಕ್ ಪೇಯ್ನ್ ಜಾಸ್ತಿ ಇರೋದು, ಅದಕ್ಕೆ ನಾನು ಸ್ಟ್ರೆಚಿಂಗ್ ಮಾಡ್ತಾ ಇರ್ತೀನಿ. ಸೊ ಇದು ಆ್ಯಕ್ಚುಲಿ ನಾನು ಯೂಟ್ಯೂಬಲ್ಲಿ ನೋಡಿರೋದು, ಟೆನ್ ಮಿನಿಟ್ಸ್ ಸ್ಟ್ರೆಚಿಂಗ್ ಯೋಗ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಸೊ ಅದರ ಪ್ರಕಾರನೇ ನಾನು ನೋಡ್ಕೊಂಡು ಮಾಡ್ತಾಯಿದ್ದೆ. ಇದಾದ ನಂತರ ಎವ್ರಿ ಡೇ ಮಾರ್ನಿಂಗ್ ನಾನು ಪ್ರೇಯರ್ ಹೇಳ್ತೀನಿ. ಗಾಡ್ಸ್ ವರ್ಡ್ಸ್ ನನ್ನ ಹತ್ರ ಇದೆ. ಸೊ ಅದನ್ನು ನಾನು ಆ್ಯಕ್ಚುಲಿ ಬುಕ್ಕಲ್ಲಿ ಬರೆದಿಟ್ಟಿದ್ದೆ. ಸೊ ಅದನ್ನು ನಾನು ರಿಪೀಟ್ ಮಾಡ್ತೀನಿ. ನಮಗೆ ಏನಾದರೂ ಲೈಫಲ್ಲಿ ಬೇಕಿದ್ದರೆ ಅದರ ಪ್ರಕಾರ ಗಾಡ್ಸ್ words ಸಿಗುತ್ತೆ ನಮಗೆ.
Joshua chapter one verse nine. Have I not commanded you?
ಸೊ ಅದನ್ನು ನಾವು ರಿಪೀಟ್ ಮಾಡಿದರೆ ನಮಗೆ ಏನು ಬೇಕೋ ಲೈಫಲ್ಲಿ ಅದು ಸಿಗುತ್ತೆ.
Be strong and courageous. Do not be afraid, do not be discouraged, for the Lord your God will be with you wherever you go.
ಆಮೇಲೆ ಆ್ಯಸ್ ಯೂಶ್ವಲ್ ಬೇರೆ ಹೌಸ್ ವೈಫ್ಸ್ ಥರ ನನಗೇನು ಕೆಲಸ ಇತ್ತು, ಸೊ ಕೆಲವು ಪಾತ್ರೆಗಳನ್ನು ವಾಶ್ ಮಾಡೋ ಕೆಲಸ ಇತ್ತು. ಆಮೇಲೆ ವಾಶ್ ಮಾಡಿದ ಪಾತ್ರೆಗಳನ್ನು ಅದರ ಅದರ ಜಾಗಕ್ಕೆ ಸೇರಿಸುವ ಕೆಲಸ ಇತ್ತು ನನಗೆ.
ಇವತ್ತು ಏನ್ ಮಾಡ್ತಾ ಇದ್ದಾನೆ ಎಲ್ಟನ್? ಏನಾಗ್ತಾ ಇದೆ?
Uh, some crazy pasta.
ಓ, ಪಾಸ್ತಾ ರೆಡಿ ಆಗ್ತಾ ಇದೆ. ಇಲ್ಲಿ ಚಿಕನ್ ಪಾಸ್ತಾವಾ? ವೈಟ್ ಸಾಸ್ ಪಾಸ್ತಾ ಇದೆ.
Yes.
Okay, so ನನ್ನ ವರ್ಕ್ ಕಂಪ್ಲೀಟ್ ಆಯಿತು ಆ್ಯಂಡ್ ಇವತ್ತಿನ ರೀಲ್ ಕೂಡ ಅಪ್ಲೋಡ್ ಮಾಡಿ ಆಯಿತು. ನಾಳೆ ಯಾವ ರೀಲ್ ಪೋಸ್ಟ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿ ಆಯಿತು. ಬಾತ್ ಮಾಡಿ ಕೂಡ ಆಯಿತು. ನಾನು ಇವಾಗ ಮಧ್ಯಾಹ್ನದ ಪಾಸ್ತಾ ಆಯ್ತಲ್ಲ, ಸೊ ಅದನ್ನು ಹಾಟ್ ಮಾಡ್ತಾ ಇದ್ದೀನಿ.
Fast for me. Pray something to God and fast for me. Tell you not.
<laughs> Good morning. ಇವತ್ತು January fourth.
January fourth, yes.
Okay, so ನಾವು ಮಾರ್ನಿಂಗ್ ಮಾರ್ನಿಂಗ್ ಚರ್ಚಿಗೆ ಬಂದಿದ್ವಿ. ನಮ್ಮ ಮನೆ ಹತ್ರನೇ ಇದು ಚರ್ಚ್. ಸೊ ವಾಕಿಂಗ್ ಮಾಡಿಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡೋಕ್ಕೆ, not time pass, ದೇವ್ರ ಜೊತೆ ಟೈಮ್ ಪಾಸ್ ಮಾಡೋಕ್ಕೆ ಬಂದಿದ್ವಿ ಅಲ್ವಾ?
Quiet, peaceful meditation.
Yeah, okay. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಾನು ಇದು vlog ಮಾಡ್ತಾ ಇದ್ದೀರಲ್ವಾ, so daily vlogs. So
Daily or weekly?
it's like daily shoot ಮಾಡೋದು, ವೀಕ್ಲಿ ಅಪ್ಲೋಡ್ ಮಾಡೋದು.
Oh, okay.
Okay, it's the first time I know, ಸ್ವಲ್ಪ ಆಚೆ ಈಚೆ ಮಿಸ್ ಆಗಿರ್ಬೋದು, ಎಲ್ಲ ಫುಟೇಜಸ್ ಇರೋಕ್ಕಿಲ್ಲ, ಬಟ್ ಸ್ಟಿಲ್ I thought ಏನೋ ಟ್ರೈ ಮಾಡಿದ್ರೇ ಇಯರ್ ಎಂಡ್ ಅವ್ರಿಗೆ ಸಕ್ಸಸ್ ಸಿಗೋದು ಅಂತ.
Hmm.
ಸೊ ಯಾ, ಅಷ್ಟೇ.
ಎಲ್ಟನ್ ಆ್ಯಕ್ಚುಲಿ ಜಿಮ್ಮಿಗೆ ಹೋಗಿದ್ದ. ಸೊ ಅವನ ಹತ್ರ ನಾನು ಹೇಳಿದೆ ನನಗೆ ಇಡಿಯಪ್ಪ ಮತ್ತು ಕೊಕೊನಟ್ ಮಿಲ್ಕ್ ಬೇಕಿತ್ತು ಅಂತ, ಸಿಂಧೂರ್ ಕಾಫಿಯಿಂದ ಅವ್ರ ಹತ್ರ ಚೆನ್ನಾಗಿರೋದಿದು ಆ್ಯಕ್ಚುಲಿ. ಸೊ ಬಟ್ ಏನಾಯಿತು ಅಂದರೆ ಕೊಕೊನಟ್ ಮಿಲ್ಕ್ ಫಿನಿಶ್ ಆಯಿತು ನಾವು ಅವ್ನು ಹೋಗೋ ಅಷ್ಟರಲ್ಲಿ. ಬಟ್ ಅವ್ರು ಇದನ್ನು ಕಳಿಸ್ಕೊಟ್ರು, ಈ ಸಾಂಬಾರು ಚೆನ್ನಾಗಿತ್ತು ಇದು ಕೂಡ.
ಸೊ ಇವಾಗ ಆ್ಯಕ್ಚುಲಿ ನನಗೆ ಲಂಚ್ ಬ್ರೇಕ್ ಆಯಿತಾ. ಸೊ ನನ್ನ ಮನೇಲಿ ಎಲ್ಟನ್ ಇವಾಗ ಯಾವುದೋ ಕೆಲವು ಐಟಮ್ಸ್ ಇಟ್ಕೊಂಡು ಬಂದ. ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ ಯಾವುದೆಲ್ಲ ಐಟಮ್ಸ್ ಅಂತ. ಫಸ್ಟ್ ಒನ್ ಬಂದುಬಿಟ್ಟು ಇದು ಆರೆಂಜ್ ಕಲರ್ದು. ಇದು ಇದೆಂತ ಹಾಟ್ ಆಗಿರೋ ವೆಸಲ್ಸ್ನ ಇಟ್ಕೊಳ್ಳೋಕ್ಕಂತೆ. ಓಕೆ, ಸೊ ಹೇಗೆ ಮಾಡೋದು ಗೊತ್ತಿಲ್ಲ, ಹಿಂಗೆ ಇಟ್ಕೊಳ್ಳೋದು ಅನ್ಸುತ್ತೆ, ಹಿಂಗೆ ಹಾಟ್ ವೆಸಲ್ಸ್ನ. Okay, next one is this vegetable cutter. So you have to unlock here and then do this. Nice, no? And lock it and keep it. Next one ಬಂದ್ಬಿಟ್ಟು <coughs> ಮೇಡ್ ಇನ್ ಚೈನಾ. ಇದು ಏನು ಹೇಳ್ತಾರೆ ಇದಕ್ಕೆ, juice blender. So this is a juice blender. I think it's portable, like you can take it anywhere. Nice it is. ಇದು ಚಾರ್ಜ್ ಮಾಡೋಕ್ಕೂ ಇದೆ ಅನಿಸುತ್ತೆ ಇದರಲ್ಲಿ. ಯೂಸ್ ಮಾಡಿಲ್ಲ, ಮಾಡಬೇಕಷ್ಟೇ. ನಿಮಗೆ ಫಸ್ಟ್ ತೋರಿಸ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇದೇನಿದು, vegetable peeler. This is a vegetable peeler. You can peel it. Vegetable peeler. Then ಬಂದ್ಬಿಟ್ಟು three in one vacuum cleaner. So this one, I don't know, use ಮಾಡಿಲ್ಲ, ಯೂಸ್ ಮಾಡಿದ ಮಾಡಿ ನಿಮಗೆ ತೋರಿಸ್ತೀನಿ ನಾನು ಯಾವ್ದು ಯೂಸ್ ಮಾಡ್ತೀನಾ ಇಲ್ವಾ ಅಂತ. So yeah, portable mini home and car cleaner. So ಕಾರಲ್ಲೂ clean ಮಾಡ್ಬೋದು. Okay, nice, good. Okay, ಅಷ್ಟೇ ವರ್ಕ್. ಇನ್ನು ಬ್ಯಾಕ್ ಹೋಗಿ ವರ್ಕ್ ಸ್ಟಾರ್ಟ್ ಮಾಡೋಣ ಅಷ್ಟೇ. ಬಾಯ್.
ಇದು ಬಂದು ಮ್ಯಾಗ್ನೆಟಿಕ್ ಬೋರ್ಡ್ ರಾಯಲ್ ಕಾರ್ಟ್ ಅವರಿಂದ. ಸೊ ಅಮೆಝಾನಿಂದ ನಾನು ಇದನ್ನು ಆರ್ಡರ್ ಮಾಡಿರೋದು. ಅವರು ತ್ರೀ ಪೆನ್ಸ್ ಕೂಡ ಕೊಡ್ತಾರೆ. ಇದು ಆ್ಯಕ್ಚುಲಿ ಮ್ಯಾಗ್ನೆಟಿಕ್ ಬೋರ್ಡ್ ನಾವು ಫ್ರಿಜ್ಜಿಗೆ ಸ್ಟಿಕ್ ಮಾಡುವಂಥದ್ದು. ಇವಾಗ ನಮಗೇನಾದರೂ ಟೈಮ್ ಟೇಬಲ್ ಬರೆಯೋಕ್ಕಿದ್ರೆ, ನಾವು ಟೈಮ್ ಟೇಬಲ್ ಫಾಲೋ ಮಾಡೋಕ್ಕಿದ್ರೆ ಈ ಥರ ಒಂದು ಮ್ಯಾಗ್ನೆಟಿಕ್ ಬೋರ್ಡನ್ನು ನೀವು ಆರ್ಡರ್ ಮಾಡಿ ಅದನ್ನು ಫ್ರಿಜ್ಜಿಗೆ ಸ್ಟಿಕ್ ಮಾಡಿ ನಿಮಗೆ ಏನು ಈ ದಿವಸ ಕುಕ್ ಮಾಡಬೇಕು ಅದನ್ನೆಲ್ಲ ಬರಿಬೋದು. ನಾನು ನ್ಯೂ ಇಯರ್ಗೆ ಇದೊಂಥರ ರೆಸಲ್ಯೂಷನ್ ಥರ ಮಾಡಿದ್ದೇನೆ. ಅಂದರೆ ನಾವು ಹೆಲ್ದಿ ತಿನ್ನಬೇಕು, ಹೊರಗಡೆ ಜಾಸ್ತಿ ತಿನ್ನಬಾರ್ದು, ಅದಕ್ಕೋಸ್ಕರ ಟೈಮ್ ಟೇಬಲಲ್ಲಿ ಏನು ತಿನ್ನಬೇಕು ಜಾಸ್ತಿ ಥಿಂಕ್ ಮಾಡಬಾರ್ದಲ್ಲ.
ಏನಾದರೂ ಮಾಡುವಾಗ ಲೈಕ್ ಇವತ್ತು ಗೊತ್ತಿರಬೇಕು, ಇವತ್ತಿದ್ದು ಮಾಡ್ತಾ ಇದ್ದೇವೆ, ನಾಳೆ ಈ ಫುಡ್ ಮಾಡ್ತಾ ಇದ್ದೇವೆ, ಯಾವತ್ತು ನಾನ್ ವೆಜ್ ಯಾವಾಗ ವೆಜ್ ಅಂತೆಲ್ಲ ಗೊತ್ತಿರಬೇಕಲ್ವಾ. ಸೊ ಹಾಗಾಗಿ ನಾನು ಇದನ್ನು ಫ್ರಿಜ್ಗೆ ಸ್ಟಿಕ್ ಮಾಡಿದೆ ಆ್ಯಂಡ್ ಅದರ ಮೇಲೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದರ ಜೊತೆಗೆ ನಮಗೆ ಇರೇಸರ್ ಕೂಡ ಕೊಡ್ತಾರೆ ಆ್ಯಂಡ್ ತ್ರೀ ಸ್ಮೈಲೀಸ್, ಅಂದರೆ ಅದನ್ನು ಎಲ್ಲಿ ಬೇಕಾದರೂ ಇಡ್ಬೋದು ನಮಗೆ. ಆ್ಯಂಡ್ ಎಲ್ಟನ್ ಕೂಡ ಅವನಿಗೆ ಏನು ಬೇಕು ಅವನ ಶೆಡ್ಯೂಲೆಲ್ಲ ಬರಿತಾ ಇದ್ದ, ಅವನಿಗೆ ಯಾವ ಥರ food ಬೇಕು ಅದನ್ನೆಲ್ಲ ಬರ್ಕೊಳ್ತಾ ಇದ್ದ.
Rice, fish fry. No, dal you add, no?
ಹಾಂ, ಹಲೋ. ಸೊ ಇವತ್ತು ನಾನು ಅಂದ್ಕೊಂಡೆ ಬೆಳಿಗ್ಗೆ ಎದ್ದು ಬನಾನಾ ಮಿಲ್ಕ್ ಶೇಕ್ ಮಾಡೋಣ ಅಂತ. ಆ್ಯಂಡ್ ಇದನ್ನು ಈ Juice blender ಇದೆ ಅಲ್ಲ, ನಿನ್ನೆ ಎಲ್ಟನ್ ತಂದಿರೋದು, ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ. ಸೊ ಫಸ್ಟ್ ಬನಾನಾ ಕಟ್ ಮಾಡ್ತಾ ಇದ್ದೀನಿ ನಾನು, ಕಾಣ್ತಾ ಇಲ್ಲ ಅಲ್ವಾ? ಕಟ್ ಮಾಡ್ತಾ ಇದ್ದೀನಿ ಆಯಿತಾ. ಇವತ್ತು ಆ್ಯಕ್ಚುಲಿ ಜಾನ್ವರಿ ಫಿಫ್ತ್, ಹೌದು ಫ್ರೈಡೇ. ಸೊ ನಾಳೆ ಟೂ ಡೇಸ್ ಆಫ್ ನನಗೆ. ಆ್ಯಂಡ್ ಟೂ ಡೇಸ್ ಆಫ್ ಇದ್ದರೂ ನನಗೆ ಮೈ ಪ್ಯಾಷನ್ ನನ್ನ ಡಾನ್ಸ್ನ ಫಾಲೋ ಮಾಡಬೇಕಲ್ಲ. ಸೊ ಯಾ ಸೊ ನಾಳೆ ಡಾನ್ಸ್ ಕ್ಲಾಸಸ್ ಇದೆ, I mean wedding classes, wedding choreography. So ಇದನ್ನು ಯೂಸ್ ಮಾಡೋದು ಹೆಂಗೆ? ಓಕೆ, ಸೀರಿಯಸ್ಲಿ ಓಕೆ. ಓ ಓಕೆ, ಇದನ್ನು ಸ್ವಲ್ಪ ವಾಶ್ ಮಾಡೋಣ because first time use ಮಾಡ್ತಿರೋದಲ್ವಾ, ಅದಕ್ಕೆ. So close it. Some bananas you have to add. ಕಾಣ್ತಾ ಇದೆಯಾ? ಬನಾನಾ ಜೊತೆಗೆ ಮಿಲ್ಕ್ ಆ್ಯಡ್ ಮಾಡೋಣ. ನಾನು ಶುಗರ್ ಆ್ಯಡ್ ಮಾಡ್ತಿಲ್ಲ, ಬರೀ ಮಿಲ್ಕ್. ಓಕೆ ಓಕೆ ಸದ್ಯಕ್ಕೆ ಇಷ್ಟು ಸಾಕು. ಆ್ಯಂಡ್ ಸ್ವಲ್ಪ ವಾಟರ್ ಆ್ಯಡ್ ಮಾಡೋಣ. Okay, done. So close this. Okay, so this is ready. Start ಎಲ್ಲಿರೋದು? ಓಕೆ, ಓ ಇಲ್ಲಿ ಬಡಲ್ ಬಟನ್ ಇದೆ, ಸೊ ಅದನ್ನು ಡಬಲ್ ಕ್ಲಿಕ್ ಮಾಡಬೇಕು. ಹ್ಞೂ ಹ್ಞೂ I doubt ಇದು ಬ್ಲೆಂಡ್ ಆಗುತ್ತೆ ಅಂತ, ನೋಡೋಣ. ಅದರಷ್ಟಿಗೆ ಆಗ್ಬಿಟ್ಟು ನಿಲ್ತಾ ಇದೆ, ಹಾಗೇನಾ ಇದು? ಓಕೆ, ಆಗಿರ್ಬೋದಾ? I seriously have no idea. So ಅದಾದ ನಂತರ ಏನು ಮಾಡಬೇಕು? ಸೊ ಇಲ್ಲಿ ಟಾಪಲ್ಲಿರುತ್ತಲ್ಲ ಇದು ಫಿಲ್ಟರ್ ಮಾಡೋಕ್ಕೆ. ಸೊ ಆಮೇಲೆ ಹಿಂಗೆ ಹಾಕಬೇಕು. ಓಕೆ, ನಮ್ಮ ಬನಾನಾ ಮಿಲ್ಕ್ ಶೇಕ್ ರೆಡಿ ಆಗಿದೆ. ಸೊ ಇದು ಆ್ಯಕ್ಚುಲಿ ನಾನು ತಂದಿರೋದು from D Mart for some eighty rupees ಅನಿಸುತ್ತೆ. ಇವಾಗ ನೀವು ಆನ್ಲೈನಲ್ಲಿ ಚೆಕ್ ಮಾಡಿದರೆ it will be some one fifty rupees. So D ಮಾರ್ಟಲ್ಲಿ almost ನಿಮಗೆ ಬೇಕಾಗಿರೋ ಎಲ್ಲ ಐಟಮ್ಸು ತುಂಬ ಕಮ್ಮಿ ರೇಟ್ಗೆ ಸಿಗುತ್ತೆ. ಸೊ ಟೇಸ್ಟ್ ಮಾಡೋಣ.
Banana milk shake ಹೆಂಗಿರುತ್ತೆ ಹಾಗೆ ಇದೆ ಆಯಿತಾ. I don't have chocolate syrup, ಇಲ್ಲಾಂದರೆ ಚೆನ್ನಾಗಿರ್ತಿತ್ತು ಇನ್ನು. Not bad, good. ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಆ್ಯಂಡ್ ಯಾ ಫೈನ್ ಅಷ್ಟೇ. ಇವತ್ತು ವರ್ಕ್ ಮಾಡೋಕ್ಕಿದೆ, ಫ್ರೈಡೇ ಅಲ್ವಾ? ಬನ್ನಿ ವರ್ಕ್ ಮಾಡೋಣ. First Friday of twenty twenty four. Oh my god. So Friday ಆಫ್ಟರ್ನೂನ್ಗೆ ಏನಾದರೂ ಸ್ಪೆಷಲ್ ಬೇಕಲ್ವಾ? ಸೊ ನಾನು ಅಂದ್ಕೊಂಡೆ ಆಲೂ ಪರಾಟ ಮಾಡೋಣ ಅಂತ. ಸೊ ನಾನು ಆ್ಯಕ್ಚುಲಿ ಇದನ್ನು ನಾನು ತುಂಬ ದಿನ ಮುಂಚೆ ತೊಗೊಂಡು ಬಂದಿದ್ದೆ. ಸೊ ಇದು ಫ್ರೀಝರಲ್ಲಿತ್ತು. ಇದರ ವ್ಯಾಲಿಡಿಟಿ ಲೈಕ್ ಟೂ ಇಯರ್ಸ್ ಇಡ್ಬೋದು ನೀವು ಫ್ರೀಝರಲ್ಲಿ ಆರ್ ಫ್ರಿಜ್ಜಲ್ಲಿ. ಸೊ ಯಾ ಆಲೂ ಪರಾಟ ಮಾಡೋಣ. ಆ್ಯಂಡ್ ಕರ್ಡ್ ಮನೇಲಿದೆ, ಪಿಕ್ಕಲ್ಲೂ ಇದೆ, ಅಷ್ಟೇ. ಬನ್ನಿ.
ನನಗೆ ಈ ರೆಡಿಮೇಡ್ ಚಪಾತಿ ಥರ ರೆಡಿಮೇಡ್ ಆಲೂ ಪರಾಟ ಸಿಗುತ್ತೆ ಅಂತ ರೀಸೆಂಟಾಗಿ ಗೊತ್ತಾಗಿದ್ದು. ಆ್ಯಂಡ್ ಯಾ ಎಲ್ಟನ್ ಆ್ಯಕ್ಚುಲಿ ಅವನ ಫ್ರೆಂಡ್ ಮೀಟ್ ಮಾಡೋಕ್ಕೆ ಹೋಗಿದ್ದಾನೆ. ಅವನು ಫ್ರೆಂಡ್ ಜೊತೆನೇ ಲಂಚ್ ಮಾಡ್ತಾನೆ. ಸೊ ನಾನಿವತ್ತು ಒಬ್ಬಳೇ ಲಂಚ್ ಮಾಡೋಕ್ಕೆ, ಅದಕ್ಕೋಸ್ಕರ ಏನಾದರೂ ಸ್ಪೆಷಲ್ ಪ್ರಿಪೇರ್ ಮಾಡಬೇಕು ಅಂತ ಇದನ್ನು ಪ್ರಿಪೇರ್ ಮಾಡಿದ್ದಾನೆ.
<laughs> ಆಲೂ ಪರಾಟ, ಆಮೇಲೆ ಬಟರ್ ಹಾಕಿದ್ದೇನೆ, ಸ್ವಲ್ಪ ಪಿಕ್ಕಲಿದೆ. ಓಕೆ, ಕಾಣ್ತಾ ಇದೆಯಾ? ಆ್ಯಂಡ್ ಸ್ವಲ್ಪ ಕರ್ಡ್. ಓಕೆ, ನಂದು ಬ್ಯಾಂಬೂ ಪಿಕ್ಕಲ್ ಆಯಿತಾ, ನನ್ನ ಮಮ್ಮಿ ಮ್ಯಾಂಗ್ಳೂರಿಂದ ಬರುವಾಗ ತಗೊಂಡು ಬಂದಿರೋದು. ಆ್ಯಂಡ್ ಸಮ್ ಕರ್ಡ್ ಇದೆ. ಸೊ ಬಟರ್ ಹಾಕಿ, ಸ್ವಲ್ಪ ಪಿಕ್ಕಲ್ ಹಾಕಿ, ಕರ್ಡನ್ನು ಮಿಕ್ಸ್ ಮಾಡಿ. ಸಾರ್ಟೆಡ್ ಸಾರ್ಟೆಡ್. ಎಲ್ಲೂ ಹೋಗಿ ಆಲೂ ಪರಾಟ ತಿನ್ನಬೇಕಾಗಿಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು ಆರಾಮ್ಸೆ. So good, enjoy.
ನಾನು ಆ್ಯಕ್ಚುಲಿ ಈವ್ನಿಂಗ್ ಸಾಂಬಾರು ಮಾಡೋಣ ಅಂತ ಈ ನಿನ್ನೆ ತಗೊಂಡು ಬಂದಿದ್ದಲ್ಲ ಈ ಪೀಲರ್ನ ಯೂಸ್ ಮಾಡ್ತಿದ್ದೆ. ಆ್ಯಂಡ್ ಎಷ್ಟು ಸ್ಮೂತ್ ಗೊತ್ತಾ ಇದು, ಎಷ್ಟು ಈಸಿ. ಇದರಿಂದ ನನ್ನ ಒಂದು ಅರ್ಧ ಕೆಲಸ ಇದರಲ್ಲೇ ಕಮ್ಮಿ ಆಯಿತು, ಬೇಗ ಬೇಗ ಪೀಲ್ ಆಯಿತು. ಪೊಟ್ಯಾಟೊ, ಕುಕುಂಬರ್. ಸೊ ನಾನು ಆ್ಯಕ್ಚುಲಿ ಕುಕುಂಬರ್ ಮತ್ತು ಪೊಟ್ಯಾಟೊ ಮತ್ತು ಕ್ಯಾರೆಟೆಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೆ ಇವತ್ತು ನೈಟ್ಗೆ. ಗುಡ್ ಮಾರ್ನಿಂಗ್, ಇವತ್ತು ಜಾನ್ವರಿ ಸಿಕ್ಸ್ತ್. ನನ್ನ ಸೀಕ್ರೆಟ್ಸ್ ಅಂತ ಗಿಫ್ಟ್ ಕೊಡಬೇಕು ಅಂತ ನಾನು ಝುಡಿಯೋ ಹೋಗಿದ್ದೆ ಒಂದು ಶರ್ಟ್ ತಗೊಳ್ಳೋಕ್ಕೆ. ಅವರಿಗೆ ಸೈಜ್ ಗೊತ್ತಿಲ್ಲ, ತಗೊಂಡು ಬಂದಿದ್ದೇನೆ. ಆ್ಯಕ್ಚುಲಿ ವೀಡಿಯೋಸ್ ನಾನು ಶೂಟ್ ಮಾಡಿಲ್ಲ. ಆ್ಯಂಡ್ ನನಗೋಸ್ಕರನೂ ಕೆಲವು ಐಟಮ್ಸ್ ತಗೊಂಡು ಬಂದಿದ್ದೇನೆ. ಅದಾದ ನಂತರ ಆಫ್ಟರ್ನೂನ್ ನಾನು ಡಾನ್ಸ್ ಕಲ್ಸೋಕೆ ಹೋಗಿದ್ದೆ. ಆಮೇಲೆ ಈವ್ನಿಂಗ್ ಒರಾಯನ್ ಮಾಲ್ಗೆ ಹೋಗಿದ್ದೆ. ಸೊ ಅದರ ಫುಟೇಜ್ ಇದು.
So hi guys, so ನಾನಿವಾಗ ಒರಾಯನ್ ಅವೆನ್ಯೂದಲ್ಲಿದ್ದೇನೆ, ಬಾನಸ್ವಾಡಿ. ನನಗೆ ಒಂದು ಡಾನ್ಸ್ ಸೆಷನ್ ಇತ್ತು, like choreography, wedding choreography. So ಇಲ್ಲೇ ಪಕ್ಕದಲ್ಲಿ. ಸೊ ಅದನ್ನು ಫಿನಿಶ್ ಮಾಡಿ ನಾನಿವಾಗ ಒರಾಯನ್ ಅವೆನ್ಯೂ ಬಂದಿದ್ದೇನೆ.
ಇದು ಆ್ಯಕ್ಚುಲಿ ತುಂಬ ಓಲ್ಡ್ ಮಾಲ್ ಅನ್ಸುತ್ತೆ, ಯಾರು ಜಾಸ್ತಿ ಜನ ಇಲ್ಲ. ಬಟ್ ಯಾ, ನನ್ನ ಫೇವ್ರೆಟ್ ಶಾಪ್ಸ್ ಎಲ್ಲ ಇಲ್ಲೇ ಇದೆ. ಬನ್ನಿ ನೋಡೋಣ ಏನಿದೆ, ಏನು ತಗೋತೀನಿ ಅಂತ.
ಸೊ ಇಲ್ಲಿ ಆ ಸೂಪರ್ ಮಾರ್ಕೆಟಲ್ಲಿ ನಾನು ಕೆಲವು ಐಟಮ್ಸ್ನ ಪರ್ಚೇಸ್ ಮಾಡಿದೆ. ಇಲ್ಲೂ ಏನೋ ನ್ಯೂ ಇಯರ್ ಸೇಲ್ ಇತ್ತು. ನೀವೇನು ನೋಡ್ತಾ ಇದ್ದೀರಾ ಅದು ಆ್ಯಕ್ಚುಲಿ ಚಟ್ಪಟ ಆಫರ್ kalyan nagar. ಯಾ, ನಾನು kalyan nagarಲ್ಲಿದ್ದೀನಿ.
ನನ್ನ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ನಮ್ಮ ಶಾಪ್ ಹತ್ರ, ಚಟ್ಪಟ ಅಫೇರ್ ಹತ್ರ, that is Kalyan Nagar. So ಇಲ್ಲಿ ಬಂದ್ಬಿಟ್ಟು ಆಫ್ಟರ್ ಒನ್ ಮಂತ್ ನಾನು kalyan nagar ನಮ್ಮ ಶಾಪ್ ಹತ್ರ ಬರ್ತಾ ಇದ್ದೀನಿ. ಸ್ವಲ್ಪ kalyan nagar ಹೇಗಾಗಿದೆ, ಯಾವುದಾದ್ರು ಹೊಸ ಶಾಪ್ ಬಂದಿದೆಯಾ ಅಂತ ನೋಡೋಣ ಅಂತ.
Kalyan nagar ಅದೂ ಸ್ಯಾಟರ್ಡೇ ಕೇಳಬೇಕಾ, ಹೆವಿ ರಶ್ ಇರುತ್ತೆ ಆಯಿತಾ. ಸೊ ಇವಾಗ ನೀವು ನೋಡ್ತಾ ಇರೋದು ಡ್ರ್ಯಾಗರ್ಸ್ ಕೆಫೆ. ಅದಾದ ನಂತರ ಕೆಳಗಡೆ ಪೊಪೇಸ್ ಇದೆ. ನಾನು ಅಂದ್ಕೊಂಡೆ ಒಂದ್ಸತಿ kalyan nagar ಟೂರ್ ತೋರಿಸೋಣ ನಿಮಗೆ ಅಂತ. ಸೊ ಕುನಾಫಾ ಮತ್ತು ಕೊರಿಯಾಕಿ ಅಂತೂ ಇಲ್ಲಿ ಫೇಮಸ್, ಕಾರ್ನ್ ಡಾಗ್ ಸಿಗುತ್ತೆ. ಅದಾದ ನಂತರ ಇದು ನೀವು ಹೊಸ ಶಾಪ್ ಗ್ರಿಲ್ ಡ್ಯಾಡಿ ಅಂತ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಪ್ಲ್ಯಾನ್ ಬಿ, ಇದು ಬಂದ್ಬಿಟ್ಟು ದೊನ್ನೆ ಬಿರಿಯಾನಿ ಪ್ಯಾಲೇಸ್. ಓ ಮೈ ಗಾಡ್, ತುಂಬಾ ಇದೆ. ಇದು ಯಾವ ಪ್ಲೇಸಪ್ಪ? ಓಕೆ, ಸ್ಮೋಕಿ ಡಾಕಿ, ನನಗೂ ಮರ್ತೋಗ್ಬಿಟ್ಟಿತ್ತು.
Good morning. So ಇವತ್ತು ಸಂಡೇ ಆಯಿತಾ, ನಾವು ಸಂಡೇ ಟೆನ್ ಓ ಕ್ಲಾಕಿಗೆ ಚರ್ಚಿಗೆ ಹೋಗ್ತಾ ಇದ್ದೀವಿ. ಇವಾಗ ಟೆನ್ ಟೆನ್ ಆಯಿತು. <laughs> ಎದ್ದು ರೆಡಿಯಾಗಿ ಎಲ್ಲ ಹೋಗೋಷ್ಟರಲ್ಲಿ. ಆ್ಯಂಡ್ ನಾನು ನಿನ್ನೆ ಒರಾಯನ್ ಹೋಗಿದ್ದಲ್ವ, ಸೊ ಅಲ್ಲಿಂದ ನಾನು ಸ್ವಲ್ಪ ಫ್ರೂಟ್ಸ್ ತಗೊಂಡು ಬಂದಿದ್ದೆ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ನಂದು fruits bowl, fruit bowl. Okay, ಅಷ್ಟೇ.
Fruit bowl, not ball.
Fruit bowl, okay, fruit.
Church ಮುಗಿಸಿ ನಾವು ಬಂದಿರೋದು ನ್ಯೂ ಬೆಲ್ ರೋಡ್ಗೆ. kalyan nagar ಸುಸ್ತಾಯಿತು ಅಂತ ಹೇಳ್ತಾ ನನ್ನ ನ್ಯೂ ಬೆಲ್ ರೋಡಿಗೆ ಕರ್ಕೊಂಡು ಬಂದಿದ್ದ. ಅದಾದ ನಂತರ ಈ ಪಾರ್ಲರಲ್ಲಿ ಕೂರಿಸಿದ್ದಾನೆ ಅವನು. ಅವನು ಆ್ಯಕ್ಚುಲಿ ಹೇರ್ ಕಟ್ ಮತ್ತು ಬಿಯರ್ಡ್ ಏನೋ ಮಾಡ್ತಾ ಇದ್ದ. ಅದಾದ ನಂತರ ಇಲ್ಲೇ ಹತ್ತಿರ ಇರೋ ಚುಂಗ್ಲುಂಗ್ಸ್ ಪಬ್ಬಿಗೆ ಹೋಗಿದ್ವಿ. ಬಜೆಟ್ ಫ್ರೆಂಡ್ಲಿ ಫುಡ್ ಆ್ಯಂಡ್ ನಮಗೆಲ್ಲ ಇಷ್ಟ ಆಯಿತು ಇಲ್ಲಿಯ ಫುಡ್. ಸೊ ಏನೇನೆಲ್ಲ ಫುಡ್ ತಿಂದೆ ಅದು ನಾನು ರೀಲ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ ಆಯಿತಾ. ಆಮೇಲೆ ಮನೆಗೆ ಹೋಗಿ ಅಲ್ಲಿಂದ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ನಾನು ಡಾನ್ಸ್ ಕಲಿಸ್ಲಿಕ್ಕೆ ಅಂತ ಕ್ಲೈಂಟ್ ಮನೆಗೆ ಹೋಗಿದ್ದೆ. ಅಲ್ಲಿ ಡಾನ್ಸ್ ಕಲಿಸಿ ಆದ ನಂತರ ಎಲ್ಟನ್ ಅವನ ಫ್ರೆಂಡ್ ಮೀಟ್ ಮಾಡೋಕ್ಕೆ ಅಂತ ಯಲಹಂಕ ಕರ್ಕೊಂಡು ಹೋಗಿದ್ದ ನಾನು ಟಿಲ್ಟ್ ಕೆಫೆಗೆ. ಅಷ್ಟೇ, ಈ ವೀಕ್ ಅಷ್ಟೇ ಆಗಿದ್ದು. ಮತ್ತೆ ಇನ್ನೊಂದು ವೀಕ್ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.